ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಡೈರಿ ಪೇಪರ್ ಹಿಡ್ಕೊಂಬಂದಿದ್ದು ನೋಡಿ, ಎಲ್ಲಿ KPSC ಪೂರ್ವಭಾವಿ ಪರೀಕ್ಷೆ ಆಯಿತು. ಸೊ ಈಗ ಕಟ್ ಆಫ್ ಬಗ್ಗೆ ಏನಾದರೂ ಮಾಹಿತಿ ನೀಡ್ಬೋದಾ ಅಂತ. Never ever. So ಆ ಕಟ್ ಆಫು ಅದು ಇದು ಆ ವಿಚಾರಕ್ಕೆ ಹೋಗೋಕ್ಕೆ ಹೋಗಲ್ಲ. Because ಯಾಕಂದರೆ ನಾವು ಕಂಪ್ಲೀಟಾಗಿ ಈ ಪರೀಕ್ಷೆ ವಿರುದ್ಧವಾಗಿ, ಈ ಪರೀಕ್ಷೆಯ ಅಕ್ರಮದ ವಿರುದ್ಧವಾಗಿ ಹೋರಾಟ ಮಾಡಿದವರು. ಈಗ ಈ ಪರೀಕ್ಷೆಯ ಕಟ್ ಆಫ್ ಬಗ್ಗೆ ನಮಗೆ ಹೇಳೋದಕ್ಕೆ ಯಾವುದೇ ನೈತಿಕತೆ ಇಲ್ಲ. ಬಟ್ ಒಂದಂತೂ ಸತ್ಯ, ಪ್ರಶ್ನೆ ಪತ್ರಿಕೆಯನ್ನು ಬರೆದು ಹೊರಬಂದ ನಂತರ ನಿಮ್ಮ ಮನಸ್ಸಲ್ಲಿ ಮೂಡಿರುವಂಥ ಎಲ್ಲ ಗೊಂದಲಗಳು, ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರವನ್ನು ಕೊಡ್ತೀನಿ. ಸೊ ಇವತ್ತು ತುಂಬ ಜನ ನೋಡಿರ್ತೀರ, ನನ್ನ ಚಾನಲಲ್ಲಿ ಶಿವರಾಜ್ ಪಲ್ಲೇಜ್ ಸರ್ ಅವರ ಒಂದು ವಿಡಿಯೋವನ್ನು ಹಾಕಿದ್ದೆ. ಸೊ ಅವರು KAS ಪ್ರಶ್ನೆ ಪತ್ರಿಕೆ ಬಗ್ಗೆ ಹೇಳಿರೋದನ್ನು ಕೇಳಿರ್ತೀರ. ಮಂಗಳ ಗ್ರಹದಿಂದ ಬಂದಿರೋ ಯಾರೋ ಒಬ್ಬ ಮಾನವ ಈ ಪ್ರಶ್ನೆ ಪತ್ರಿಕೆನ ರೆಡಿ ಮಾಡಿರಬಹುದಾ ಅಂತ. ಎಸ್, ಎಕ್ಸಾಕ್ಟ್ಲಿ. ಯಾಕೆ ಅಂತಂದರೆ KAS ಪರೀಕ್ಷೆಯಲ್ಲಿ 4-5 ವರ್ಷ ಅನುಭವ ಇರುವಂಥ ಹಿರಿಯ ವಿದ್ಯಾರ್ಥಿಗಳು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿರ್ಬೋದು. ದಯವಿಟ್ಟು ನೀವು ಏನಾದರೂ ಹೆಚ್ಚಿನ ಮಾಹಿತಿ ನಿಮ್ಮಲ್ಲಿದ್ದರೆ ನಮಗೂ ತಿಳಿಸಿ. ಬಟ್ ನಮ್ಗೆ ಅಷ್ಟೊಂದು ಮಾಹಿತಿ ಇಲ್ಲ, ನಾವು ತುಂಬ ಹೊಸ ಆಸ್ಪಿರೆಂಟು. ನಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ನಾನು ಏನು ತಿಳಿಸ್ಬೇಕು ಅದನ್ನು ತಿಳಿಸ್ತೀನಿ. ಒಂದು ಪ್ರಶ್ನೆ ಪತ್ರಿಕೆನ ರೆಡಿ ಮಾಡಬೇಕಾದ್ರೆ ಅದಕ್ಕೆ ಒಂದಿಷ್ಟು ಕ್ವಶನ್ಸ್ಗಳನ್ನ ನಿಗದಿ ಮಾಡಿರ್ತಾರೆ. ಇಷ್ಟು ಕ್ವಶನ್ನು ಈ ಸಿಲೆಬಸ್ಸಲ್ಲಿ, ಮೀನ್ಸ್ ಸೈನ್ಸ್ ಆ್ಯಂಡ್ ಟೆಕ್ಕಲ್ಲಿ ಇಷ್ಟು, ಮೆಂಟಲ್ ಎಬಿಲಿಟಿಯಲ್ಲಿ ಇಷ್ಟು, ಹಿಸ್ಟ್ರಿಲಿ ಇಷ್ಟು, ಎಕನಾಮಿಕ್ಸಲ್ಲಿ ಇಷ್ಟು, ಪೊಲಿಟಿಲಿ ಇಷ್ಟು ಅಂತ. ಸೊ ಆ ಪ್ರಕಾರ ಒಂದು ಪ್ಯಾಟರ್ನನ್ನು ನೋಟಿಫಿಕೇಷನ್ ಹೊರಡಿಸುವಾಗಲೇ ಅದರಲ್ಲಿ ಕ್ಲೀನಾಗಿ ಕೊಟ್ಟಿರ್ತಾರೆ, ಯಾವ ವಿಷಯದಲ್ಲಿ ಎಷ್ಟು ಪ್ರಶ್ನೆಗಳನ್ನ ಕೇಳಲಾಗುತ್ತೆ, ಎಷ್ಟು ಅಂಕಗಳಿಗೆ ಅಂತ. So as it is gazetted probation ಹುದ್ದೆಗೂ ಕೂಡ ಅದನ್ನು ಕೊಟ್ಟಿದ್ದರು. ಬಟ್ ಈಗ ಪ್ರಶ್ನೆ ಪತ್ರಿಕೆ ಬಂದ ಮೇಲೆ, ಬರೆದ ಮೇಲೆ ಅದು ಯಾವುದು ಅದಕ್ಕೆ ಹೋಲಿಕೆ ಆಗಲ್ಲ. ಏನಾದರೂ ಡೌಟ್ ಇದ್ದರೆ ಆ ಒಂದು ನೋಟಿಫಿಕೇಷನ್ದು ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ, ಎಷ್ಟು ಕ್ವಶನ್ಸ್ ಏನೋ ನೋಡಿ ಕ್ಲೀನಾಗಿ. ಸ್ವಲ್ಪ ಏನಾದರೂ ಕಣ್ಣಿನ ಬ್ಲೈಂಡ್ನೆಸ್ ಏನಾದ್ರು ಇದ್ದರೆ ಸ್ವಲ್ಪ ಕನ್ನಡಕ ಹಾಕೊಂಡು ನೋಡಿ, because ತುಂಬ ಇಂಪಾರ್ಟೆಂಟ್ ಇದು. ಆ್ಯಂಡ್ ಪೇಪರ್ 1 ಪೇಪರ್ 2 ಅಲ್ಲಿ ಎಷ್ಟು ವ್ಯತ್ಯಾಸ ಆಗಿದೆ ಅಂತ. ಸೊ ಅದೆಲ್ಲ ಒಂದು ಸೈಡ್ ಆದರೆ, ಇನ್ನು ಗ್ರಾಮರ್, ಕನ್ನಡದ ವ್ಯಾಕರಣ ಬಳಕೆಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡೋರು ಎಡವಿದ್ದಾರೆ. ಅಂದರೆ ಅವ್ರು ಗೂಗಲ್ನ ಇಟ್ಕೊಂಡು ಅನುವಾದ ಮಾಡಿದ್ದಾರೆ ಕ್ಲೀನಾಗಿ. ಅದು ಒಂದು ದೊಡ್ಡ ಈಗ ಕಾರಣ ಆಗಿದೆ. ಆ್ಯಂಡ್ ಇದಕ್ಕೆ ಸಂಬಂಧಪಟ್ಟಾಗ ಈಗಷ್ಟೇ ಒಂದು ಟ್ವಿಟರಲ್ಲಿ ಒಂದು ಡಿಸ್ಕಷನ್ ಇತ್ತು. ಸೊ ಆ ಡಿಸ್ಕಷನಲ್ಲಿ ನಾನು ಕೂಡ ಭಾಗಿಯಾದೆ. ಅಲ್ಲಿ ತುಂಬ ಚೆನ್ನಾಗಿ ಇದ್ರ ಬಗ್ಗೆ ವಿಶ್ಲೇಷಣೆ ಮಾಡಿದರು. ರೀ ಎಕ್ಸಾಮ್ಗೆ ಯಾಕೆ ನಾವು ಈಗ ಮನವಿ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬ ಜನ ಕನ್ನಡದ ಒಂದು ವಿಷಯವನ್ನು ಇಟ್ಕೊಂಡು ತಮ್ಮ ಒಂದು ವಾದವನ್ನು ಮಂಡಿಸಿದರು. ಅದರಲ್ಲಿ ಸ್ಪೆಷಲಿ ಅವ್ರು ಹೇಳಿದ್ದಿಷ್ಟೇ, ಪ್ರಶ್ನೆ ಪತ್ರಿಕೆನ ಮೊದಲು ಕನ್ನಡದಲ್ಲಿ ರೆಡಿ ಮಾಡಿ, ಆಮೇಲೆ ಇಂಗ್ಲೀಷಲ್ಲಿ ಮಾಡಿ. ಆ್ಯಂಡ್ ಕನ್ನಡದಲ್ಲಿ ಕೆಲವೊಂದಿಷ್ಟು ಇರೋ ವಿಷಯಗಳನ್ನು ಇಂಗ್ಲೀಷ್ಗೂ ಕನ್ನಡಕ್ಕೂ ತುಂಬ ಕ್ವಶನ್ ಪೇಪರಲ್ಲಿ ತಪ್ಪುಗಳಿವೆ. ಅದನ್ನು ಕೆಲವರು ನೋಡಿದ್ರೆ ಗೊತ್ತಿರುತ್ತೆ, ಎಕ್ಸಾಮ್ ಬರೆದವ್ರಿಗೂ ಗೊತ್ತಿರುತ್ತೆ. ತುಂಬ ಜನ ಇದ್ರ ಬಗ್ಗೆ ಕ್ವಶನ್ ಪೇಪರ್ ಬಗ್ಗೆ, ಇನ್ನು ಕ್ವಶನ್ ಪೇಪರ್ ಲೀಕ್ ಅದೆಲ್ಲ ಬಿಟ್ಟಾಕಿ, ಅದನ್ನು ಬಿಟ್ಟಾಕ್ಬಿಡಿ, ಯಾಕಂದರೆ ಆ ವಿಚಾರಕ್ಕೆ ನಮ್ಗೆ ಯಾವುದೇ ಆಧಾರ ಇಲ್ಲ. ಬಟ್ ಈಗಿರೋದು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಪ್ರಶ್ನೆಗಳು ಕ್ವಶನ್ ಪೇಪರ್ ರೆಡಿ ಮಾಡಿರೋದು. ಈಗ UPSCಗೆ ನಾವು ಕನ್ನಡ ಮಾಧ್ಯಮದವರು ಆ್ಯಂಡ್ ಕರ್ನಾಟಕದವರು ಯಾಕೆ ಪ್ರಿಪೇರ್ ಆಗಲ್ಲ ಅಂದರೆ, ಅಲ್ಲಿ CSATಲ್ಲಿ ಹಿಂದಿ ಇದೆ, ಇಂಗ್ಲೀಷಲ್ಲಿದೆ, ಕ್ವಶನ್ ಪೇಪರೇ ಟೋಟಲ್ ಹಿಂದಿ ಇಂಗ್ಲೀಷಲ್ಲಿದೆ. ಅಲ್ಲೆಲ್ಲ ಉತ್ತರ ಭಾರತದವ್ರ ಪ್ರಾಬಲ್ಯ ಇದೆ. ನಾವು ದಕ್ಷಿಣ ಭಾರತದವರು, ಅದರಲ್ಲೂ ವಿಶೇಷವಾಗಿ ಕರ್ನಾಟಕದವರು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು. ಇವತ್ತಿಗೂ ನೀವೇನಾದರೂ ಕೆಲವೊಂದಿಷ್ಟು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಕೆಲವೊಂದು ಶಾಲೆಗಳಿಗೆ ಹೋದರೆ ಕನ್ನಡ ಕೂಡ ಮಕ್ಳಿಗೆ ಓದೋಕ್ಕೆ ಬರಲ್ಲ. ಅಷ್ಟು ಎಜುಕೇಷನ್ ಒಂದು ಕಂಡೀಷನ್ ಅಷ್ಟು ಕೀಳು ಮಟ್ಟದಲ್ಲಿ, ಮೀನ್ಸ್ ಅಷ್ಟು ಕನಿಕಷ್ಟವಾಗಿದೆ. ಟೀಚರ್ಸ್ಗಳೇ ಇಲ್ಲ ಸ್ಕೂಲ್ಗೆ. ಯಾದಗಿರಿ ಜಿಲ್ಲೆಯಲ್ಲಿ ಇವತ್ತಿಗೂ ಟೀಚರ್ಸ್ಗಳಿಲ್ಲ ಅದೆಷ್ಟು ಸ್ಕೂಲ್ಗೆ, ಕಲ್ಯಾಣ ಕರ್ನಾಟಕ ಜಿಲ್ಲೆ. ಆಯ್ತಾ? ಅಲ್ಲಿ ಹೆಂಗೆ ಅವ್ರು ಇಂಗ್ಲೀಷ್ ಕಲಿತಾರೆ? ಕೆಲವೊಬ್ಬ ಬುದ್ಧಿಜೀವಿ ಬೆಳಗ್ಗೆ ನನಗೆ ಕಮೆಂಟ್ ಮಾಡಿದ್ದ, ನೀನು ಇಂಗ್ಲೀಷೇ ಬರೋದು ಹೆಂಗೆ ಡಿಗ್ರಿ ಪಾಸ್ ಮಾಡ್ಕೊಂಡೆ? ಎಲ್ಲರೂ ಇಂಗ್ಲೀಷಲ್ಲೇ ಡಿಗ್ರಿ ಪಾಸ್ ಮಾಡ್ಕೊಳ್ಬೇಕಂತೇನಿಲ್ಲ. ನಾನು ಇಂಗ್ಲೀಷ್ ಮೀಡಿಯಮ್ ಡಿಗ್ರಿನ ಮಾಡಿದ್ದೀನಿ, ನಂಗೆ ಇಂಗ್ಲೀಷ್ ಬರುತ್ತೆ, ಹಂಗಂತ ಬೇರೆಯವ್ರಿಗೆ ಬರುತ್ತಾ? ಸೊ ಅವರೆಲ್ಲ ಏನು ಮಾಡಬೇಕು? ಅಂಥವರೆಲ್ಲ ಹೆಂಗೆ ಕ್ವಶನ್ ಪೇಪರ್? ನಿಮ್ಮಂಥವ್ರು ಹಾರ್ವರ್ಡಲ್ಲಿ ಓದ್ಕೊಂಬಂದಿರ್ತೀರೇನೋ, ಸೊ ಅದಕ್ಕೆ ಆ ಲೆವೆಲ್ ಇರ್ತೀರ, ನೀವು ಬರೀತೀರಪ್ಪ. ಬೇರೆಯವರು ಗ್ರಾಮೀಣ ಭಾಗದವ್ರು ಅದು ಅವ್ರ ಅಧಿಕಾರಿಗಳಾಗೋ ಅರ್ಹತೆ ಇಲ್ವ ಅವ್ರಿಗೆ? ಅವ್ರಂಗ್ರೆ ಇಂಗ್ಲೀಷ್ ಓದ್ಕೊಂಡೇ ಬಂದೆ KAS ಬರೀಬೇಕಾ? ಏನು ಮಾತಾಡೋದು ಅಂತ ನೀವು ಒಬ್ಬ ಅಭ್ಯರ್ಥಿಯಾಗಿ. ಸೊ ಅದರ ಜೊತೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕಂಪ್ಲೀಟಾಗಿ ಇಲ್ಲಿಂದ ಸೀರೀಸ್ ವಿಡಿಯೋಗಳು ಶುರುವಾಗ್ತವೆ. ಸುಮ್ಮನೆ ಇದನ್ನು ಇಲ್ಲಿಗೆ ಬಿಡಲ್ಲ, ನನ್ನಲ್ಲಿರ್ತಕ್ಕಂಥ ಕಂಪ್ಲೀಟ್ ಜ್ಞಾನವನ್ನು ಈ ವಿಚಾರದಲ್ಲಿ ಇಟ್ಕೊಂಡು ಇದ್ರ ಬಗ್ಗೆ ವಾದ ಮಂಡಿಸ್ತಾ ಹೋಗ್ತೀನಿ. ಆ್ಯಂಡ್ ಇದನ್ನು ಈಗ ಅಕ್ಷರ ಸಂಘಟನೆ ಕೂಡ ತುಂಬ ಸೀರಿಯಸ್ ಆಗಿ ತೊಗೊಂಡಿದೆ. ಯಾರಾದರೂ KPSCಯ ಅಂಧ ಆರಾಧಕರಿದ್ದರೆ ದಯವಿಟ್ಟು ನಮ್ಮ ಚಾನಲಿಂದ ಎಕ್ಸಿಟ್ ಹಾಕ್ಬಿಡಿ. Because ನೀವು ನೋವು ಮಾಡ್ಕೊಳ್ಳೋಕೆ ಹೋಗಬೇಡಿ ನಾವು ಹೇಳೋ ವಿಚಾರದಿಂದ. ನೀವು ಆಲ್ರೆಡಿ ಎಕ್ಸಾಮ್ ಬರ್ದಿರ್ತೀರ, ಕಟ್ ಆಫ್ ಕಡೆ ನೋಡ್ತಾ ಇರ್ತೀರ, ಇವತ್ತು ಕೀ ಆನ್ಸರ್ ಬೇರೆ ಬಂತು, ಕೀ ಆನ್ಸರ್ ನೋಡ್ತಾ ಇರ್ತೀರ. ಸೊ ನಿಮಗೆ ತಮ್ಮದೇ ಆದಂಥ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಸೊ ಆ ಎಕ್ಸ್ಪೆಕ್ಟೇಷನಲ್ಲಿ ಹೋಗಿ ಹುದ್ದೆ ಸಿಗ್ಬೋದು ನಿಮಗೆ. 2 ತಿಂಗಳು ಬೇಕಂತೆ ಫಲಿತಾಂಶ ಪ್ರಕಟ ಮಾಡೋಕ್ಕೆ. UPSC 14 lakh ಜನರದ್ದು 15 ದಿನದಲ್ಲಿ ಫಲಿತಾಂಶ ಬಿಡ್ತಾರೆ. ಬರೆದಿರೋದು ಬರೀ 1,10,000 ಜನ. ರಿಸಲ್ಟ್ ಬಿಡೋಕ್ಕೆ 2 ತಿಂಗಳು ಬೇಕು ಇವ್ರಿಗೆ. ಅದನ್ನು ಕೂಡ ನೋಡೋಣ, ಅದೆಲ್ಲ ಏನಾಗುತ್ತೆ ಆಗಲಿ ವಿಚಾರ. ಬಟ್ ಇಲ್ಲಿಂದ ಸೀರಿಯಸ್ ಆಗಿ ಕಂಟಿನ್ಯೂಸ್ ಆಗಿ ಬರೀ ಇದ್ರ ಬಗ್ಗೆನೇ, ಇದ್ರ ಜೊತೆ ಬೇರೆ ಬೇರೆ ವಿಚಾರಗಳನ್ನ ಹೇಳ್ತೀನಿ. ಕೆಲವರು ಪಾಪ ಬೇಜಾರಾಗಬೇಡಿ, because ನಾನು ಎಲ್ಲ ಮಾಹಿತಿಗಳನ್ನ ಕೂಡ ಒದಗಿಸಬೇಕು. ಬಟ್ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿನ ಒದಗಿಸಲೇಬೇಕು. ಸೊ ಆ ಕಾರಣಕ್ಕೆ ಆ್ಯಂಡ್ ಕಂಟಿನ್ಯೂ ಆಗಿ ಅಪ್ಡೇಟ್ ಸಿಗ್ತಾ ಇರುತ್ತೆ. ದಯವಿಟ್ಟು ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.